Hi viewers, welcome back to your channel Mamatha C L K ವ್ಲಾಗಿಗೆ ಸ್ವಾಗತ. ಈ ದಿನ ಬೇಳೆ ಕರಗಡುಬು ಮಾಡುವ ವಿಧಾನ ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನಮ್ಮ ಹಿಂದಿನ ಕಾಲದಲ್ಲಿ ಹಿರಿಯರು ನಾಳೆ ಯುಗಾದಿ ಅಂದರೆ ಇವತ್ತೇ ಕರಗಡುಬು ಮಾಡ್ತಾಯಿದ್ರು ರಾತ್ರಿ ಎಲ್ಲ. ಬೇಕಾಗುವ ಸಾಮಗ್ರಿಗಳು: ಅರ್ಧ ಕೆ ಜಿ ತೊಗರಿಬೇಳೆ, ಅರ್ಧ ಕೆ ಜಿ ಬೆಲ್ಲ. ರುಚಿ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಕೋಬೋದು. ಸ್ವಲ್ಪ ಏಲಕ್ಕಿ, ಮೈದಾ ಹಿಟ್ಟು, ಚೂರು ಅರಿಶಿನ, ಕಲ್ಲರಿಗೆ ಕರಿಯಲು ಎಣ್ಣೆ. ಒಂದು ಪಾತ್ರೆ ನೀರು ಬಿಸಿ ಆದ ನಂತರ ತೊಗರಿ ಬೇಳೆಯನ್ನು ಚೆನ್ನಾಗಿ ತೊಳೆದು ಬಿಸಿ ನೀರಿಗೆ ಸೇರಿಸಬೇಕು. ಬಿಸಿ ನೀರಿಗೆ ಸೇರಿಸಿ ಬೇಳೆ ಬೇಯಲು ಬೇಯಿಸಿಕೊಳ್ಳಬೇಕು. ಬೇಳೆ ಬೆಂದ ನಂತರ ನೀರನ್ನು ಬಸೆದು ಈ ರೀತಿಯಾಗಿ ಹೋಳಿಗೆ ಸಾಂಬಾರು ಮಾಡ್ಬೋದು. ಬೇಳೆ ಕಟ್ಟು ತೆಗೆದಿಟ್ಕೊಂಡು ಕುಟ್ಟಿ ಪುಡಿ ಮಾಡಿದಂಥ ಬೆಲ್ಲವನ್ನು ಈ ತೊಗರಿ ಬೇಳೆಗೆ ಸೇರಿಸಿ ಚೆನ್ನಾಗಿ ಒಲೆ ಮೇಲೆ ಕುದಿಸಿಕೊಳ್ಳಬೇಕು. ಬೆಲ್ಲ ಬೇಳೆ ಚೆನ್ನಾಗಿ ಕುದಿಸಿಟ್ಟರೆ ಎರಡು ದಿನ ಇಟ್ಟರು ಕೆಡೋದಿಲ್ಲ. ಎಷ್ಟು ಬೇಕೋ ಅಷ್ಟು ಹೂರ್ಣ ರುಬ್ಕೊಂಡು ಒತ್ತು ಮಾಡ್ಕೋಬೋದು. ಬಿಸಿ ಇದ್ದಾಗಲೇ ಬೇಳೆ ಬೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಬಿಸಿ ಇದ್ದಾಗೆ ರುಬ್ಬಿದರೆ ನುಣ್ಣಗಾಗುತ್ತದೆ, ಆರಿದಾಗ ರುಬ್ಬಿದರೆ ನುಣ್ಣಗಾಗೋದಿಲ್ಲ. ರುಬ್ಬಕ್ಕೆ ಬರಲ್ಲ ಅಂತ ಎಷ್ಟು ಜನ ಅಂತಾರೆ ನೋಡಿ, ಎಷ್ಟು ನಯಾಸಾಗಿ ಬಂದಿದೆ. ಬೇಳೆ ಬಿಸಿ ಇದ್ದಾಗಲೇ ರುಬ್ಕೊಂಡು ಈ ರೀತಿ ಒಂದು ಪಾತ್ರೆಗೆ ಎತ್ತಿಟ್ಕೊಳ್ಬೇಕು. ಈಗ ಎಲೆ ಉಜ್ಜಲು ಮೈದಾ ಹಿಟ್ಟು ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸಿ, ಬೇಕಾದ್ರೆ ಚೂರು ಅರಿಶಿನ ಪುಡಿ ಕಲರ್ಗೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಚೆನ್ನಾಗಿ ಕಲಸಿಟ್ಟು ಈ ರೀತಿಯಾಗಿ ಚಪಾತಿ ಹಿಟ್ಟಿನದಕ್ಕೆ ಕಲಸಿಟ್ಟು ಸಣ್ಣ ಸಣ್ಣ ಉಂಡೆಗಳನ್ನು ಸಣ್ಣ ಸಣ್ಣ ಎಲೆಗಳಾಗಿ ಉಜ್ಜಿಕೊಂಡು ಎತ್ತಿಟ್ಕೊಳ್ಬೇಕು. ಎಲ್ಲ ಎಲೆಗಳು ಒಂದು ಹತ್ತು ಹತ್ತು ಹದಿನೈದು ಇಪ್ಪತ್ತು. ಇದನ್ನು ಮಾಡೋಕ್ಕೆ ಜನ ಭಾಳ ಜನರಿದ್ದರೆ ಚೆನ್ನಾಗಿ, ಒಬ್ಬರೇ ಮಾಡಲು ಬೇಜಾರು ಅನಿಸುತ್ತೆ. ಬೇಜಾರು ಇಟ್ಕೊಂಡಂಗೆ ಮಾಡಬೇಕು ಅಷ್ಟೆ. ಮನೆಯವರ ಖುಷಿಗಾಗಿ ಮಾಡಿಕೊಡ್ಲೇಬೇಕಾಗುತ್ತೆ. ಒಬ್ಬರಿದ್ರು ಇಬ್ಬರಿದ್ರು. ಈ ರೀತಿಯಾಗಿ ಎಲೆಗೆ ಹೂರ್ಣ ಇಟ್ಟು ಮಧ್ಯದಲ್ಲಿ ಸುತ್ತ ಎಲೆಗೆ ನೀರು ಹಚ್ಚಿ ಈ ರೀತಿಯಾಗಿ ಸುತ್ತ ಮಡಚಿ ಇಡಬೇಕು. ಇದು ಕರಗಡುಬು. ಎಲ್ಲವನ್ನು ಮಾಡಿ ಇಟ್ಟುಕೊಂಡು ನಂತರ ಬಾಣಲಿ ಬಿಸಿ ಆದ ನಂತರ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ನಂತರ ಒಂದೊಂದೇ ಮಾಡಿಟ್ಟುಕೊಂಡಂತಹ ಕರಗಡುಬನ್ನು ಹಾಕಿ ಸಣ್ಣ ಉರಿ ಇಟ್ಕೊಂಡು ಬ್ರೌನಿಷ್ ಬರೋವರೆಗೂ ಬೇಯಿಸಿಕೊಳ್ಳಬೇಕು. ಬೇಯಿಸಿಕೊಂಡು ಎಲ್ಲ ಕರಗಡುಬುಗಳನ್ನು ಮಾಡಿಟ್ಕೊಳ್ಬೇಕು. ಈ ಕರಗಡುಬುಗೆ ಕಾಯಿ ಕಾಯಾಲು, ತುಪ್ಪ, ಸೀಕರಣೆ ತುಂಬ ಕಾಂಬಿನೇಷನ್ ತುಂಬ ರುಚಿಯಾಗಿ ಇರುತ್ತದೆ. ಮಕ್ಕಳು ಮನೆಯಲ್ಲಿ ಓಡಾಡ್ಕೊಂಡು ಒಂದೊಂದೇ ಕೈಯಲ್ಲಿ ಹಿಡ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರ್ತವೆ ಕರಗಡುಬು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ. Thank you ಎಲ್ಲರಿಗೂ.